ನಮಸ್ತೆ ಎಲ್ಲರಿಗೂ. ನಾ ಇವತ್ತು ಒಂದು ವಿಡಿಯೋ ಮಾಡಿದ್ದೀನಿ. ನಮ್ಮ ಮನೆ ಪಕ್ಕನ ಐತಿ. ಇಲ್ಲಿ ಬೇಕ್ರಿಗೆ ಬಾಡಿಗೆ ಕೊಟ್ಟಿದ್ದು. ತಮ್ಮ ಬಾಡಿಗೆಗೋಸ್ಕರ ಯಾರು ಬೇಕಾದ್ರೂ ಕೊಡ್ತಾರೆ. ಆ್ಯಕ್ಚುಲಿ ಅದು illegal as per the government rules. But ಯಾಕೆ ಅದು ಇಲ್ಲಿಗಲ್ ಅಂತಂದ್ರೆ, ಅದೆಲ್ಲ ನಿಯರ್ ಎಕ್ಸ್ಪೈರಿ ಕೆಮಿಕಲ್ಸ್ ಎಲ್ಲ ಹಾಕಿ ಅದನ್ನು ಮತ್ತೆ ಅಂಗನವಾಡಿಯಿಂದ ಸಪ್ಲೈ ಆಗೋದು ಸಪ್ಲೈ ಆಗ್ತಿತ್ತು. ಫುಡ್ ಡಿಪಾರ್ಟ್ಮೆಂಟ್ ಫುಡ್ ಡಿಪಾರ್ಟ್ಮೆಂಟ್ನವರು ಮತ್ತು ಮೀಡಿಯಾದವ್ರಿಗೆ ನಾನು ಇನ್ಫಾರ್ಮ್ ಮಾಡಿದೆ, ಕಂಪ್ಲೇಂಟ್ ಕೊಟ್ಟೆ. ಇಲ್ಲಿ ನೋಡಿ, ಬ್ಯಾಕ್ ಸೈಡ್ ಇದೇ ಶೆಡ್ ಹಾಕೊಂಡು ಇಲ್ಲಿ ಮಾಡ್ತಾರೆ. ಇಲ್ಲೆಲ್ಲ ನೋಡ್ರಿ, ಎಲ್ಲ ಎಷ್ಟು ಅನ್ಹೈಜೀನ್ ಆಗಿ ಮಾಡಿದ್ದಾರೆ. ಹುಳ ಹುಬ್ಬಡಿ ಹಾವು ಎಲ್ಲ ಬರ್ತವೆ. ಮತ್ತು ಇವು ಎಲ್ಲ ಬೇಕ್ರಿ ಐಟಮ್ಸ್ ಸಣ್ಣ ಮಕ್ಕಳಿಗೆ ಕ್ಯಾನ್ಸರ್, ಹಾರ್ಟ್ ಅಟ್ಯಾಕ್, ಡಯಾಬಿಟೀಸ್ ಬರೋಕ್ಕೆ ಫುಡ್ ಐಟಮ್ಸು ಕಾರಣ ಆಗ್ತಾವೆ, ಜಂಕ್ ಫುಡ್. ಮತ್ತು ನೋಡಿ, ಬ್ಯಾಕ್ ಸೈಡ್ ನೋಡಿ, ಎಷ್ಟು ಅನ್ಹೈಜೀನ್ ಮಾಡ್ಯಾರ. ಹ್ಞೂ ಕ್ಲೀನ್ ಅನ್ನೋ ಒಟ್ಟೆ ಇಲ್ಲ. ಬಟ್ ಇದು ಎರಡು ವರ್ಷದಿಂದ ನಮ್ಮ ಗದಗ್ನವ್ರಿಗೆ ಎಲ್ಲ ಸಪ್ಲೈ ಮಾ ಸಪ್ಲೈ ಮಾಡ್ತಿದ್ದು. ನಾನು ಇದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನೋಡ್ತಾ ಇದ್ದೆ, ಅಬ್ಸರ್ವ್ ಮಾಡ್ತಾ ಇದ್ದೆ. ಬಟ್ ಫೈನಲಿ ನಾನು ಕಂಪ್ಲೇಂಟ್ ಮಾಡೇ ಬಿಟ್ಟೆ. ದಯಮಾಡಿ ವಿಡಿಯೋನ ಶೇರ್ ಮಾಡಿರಿ. ಎಷ್ಟೋ ಮನೆ ನಿಮ್ಮ ಏರಿಯಾದಾಗ ಎದ ಬಾಡಿಗೆಗೋಸ್ಕರ ಕೊಟ್ಟಾರ. ಅವರು ಏನು ಮಾಡ್ತಾರೆ ಏನಿಲ್ಲ ಎಲ್ಲ ಅಬ್ಸರ್ವೇಷನ್ ಇಡ್ರಿ. ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತಾರೆ, ಯಾವ ಕಲರ್ಸ್ ಯೂಸ್ ಮಾಡ್ತಾರೆ, ಎಲ್ಲ ನೀವು ಅಬ್ಸರ್ವೇಷನ್ ಮಾಡಿದ್ರೆ ಈ ದೇಶ ಉಳಿಬೇಕಂದ್ರೆ ನಾವು ಜಾಗೃತ ಆಗಬೇಕು. ನಮ್ಮ ನಮ್ಮ ಜನ, ನಮ್ಮ ನಮ್ಮ ಮುಂದಿನ ಪೀಳಿಗೆ ಫಸ್ಟ್ ಆಫ್ ಆಲ್ ಇಮ್ಯುನಿಟಿ ಕಡಿಮೆ ಐತಿ. ನಾವು ಸೇಫ್ಟಿಯಾಗಿ ಮುಂದುವರಿ. Thank you.
ಗುಡಿ ಮಟ್ಟ ಒಂದು ಸ್ವಲ್ಪ ಫೋನ್ ಕಟ್ಟ ಬಾ. ನಿಂದು ಇದನ್ನ ಇದನ್ನ ಕೊಡ್ತೀಯಲ್ಲ ಮಾಲ್. ಹಾಂ ಹಾಂ ಫೋನ್ ಕಟ್ಟ ಬಾ.
ಖೋವಾ ಇದೆ.
ಖವ ಯಾವುದು ಲೇಬಲ್ ಇಲ್ಲ ಎಂಥದಿಲ್ಲ.
ಮಿಸ್ಬ್ರ್ಯಾಂಡೆಡ್ ಇದು.
ಅಂಗಡಿ ಹೆಸರು ಇಲ್ಲೇ ಒಳಗಡೆ ಈ ಹ್ಞೂ
ಇದೆ ಸರ್, ಅದೇ
ಓಪನ್ನೇ ಇದೆ.
ಡಾಲ್ಡಾ ಇರ್ಬೇಕು ಮೋಸ್ಟ್ಲಿ ಅದು.
ಹಾಂ
ಸೇಮ್ ಇದೆಯಾ?
ಹ್ಞೂ.
ಸರ್, ದಾಡ ಹಿಂಗೆ ಇರುತ್ತೇನು ಸರ್ ಅದು?
ಇದನ್ನು ಲ್ಯಾಬಿಗೆ ಕಳಿಸಿ, ಇದನ್ನು ಲ್ಯಾಬಿಗೆ ಕಳಿಸೋಣ.
ಕೆಮಿಕಲ್.
ನೀವ್ಯಾರು?
ಬಿಡು.
ಏನ್ ಮಾಡ್ತಿರ್ತೀವಿ?